ಬಾ ಸರ್.
ಆಯ್ತಾ?
ಈ ಕಡೆ ನೋಡಪ್ಪ.
ಏನ್ ಹೆಸರು ನಿಮ್ದು?
ಹೇಳಿ.
ಈಗ ನಾವು
ಸರ್, ನೀವೊಂದು.
ಇಲ್ಲಿ ನೆರೆದಿರುವಂತಹ ಪ್ರತಿಯೊಬ್ಬರಿಗೂ ಬೆಳಗಿನ ಶುಭೋದಯಗಳು. ಇಲ್ಲಿ ಈ ದಿನ ಬರುವ ಉದ್ದೇಶ, ನನಗೆ ಮಕ್ಕಳೆಂದರೆ ಪ್ರೀತಿ. ಹಾಗೂ ನಾನು ಇಲ್ಲಿ ವಿಶೇಷವಾಗಿ ಉದ್ದೇಶ ಏನೆಂದರೆ, ನಾನು ಇಲ್ಲಿ ಓದಿದ ಒಂದು ಸ್ಟೂಡೆಂಟ್, ಇಲ್ಲಿ 1ನೇ ತರಗತಿಯನ್ನು ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ಯಾಕೆಂದರೆ ನನ್ನ ಫೌಂಡೇಶನ್, ನನ್ನ ಶಾಲೆ ಶುರುವಾಗಿದ್ದು ಈ ಒಂದು ಶಾಲೆಯ ದೇಗುಲದಲ್ಲಿ. ಅದಕ್ಕೋಸ್ಕರ ನಾನು ಖುಷಿಪಟ್ಟು ಇಲ್ಲಿ ನನ್ನ ಥರನೇ ಇಲ್ಲಿ ಓದ್ತಾ ಇರುವಂಥ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲು ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಹಾಗೂ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಅಂಬಾಮಣಿಗೂ ಹಾಗೂ ಎಲ್ಲ ಶಿಕ್ಷಕಿ ವೃಂದದವರಿಗೂ, ಪೋಷಕರಿಗೂ ಹಾಗೂ ನನ್ನ ನೆಚ್ಚಿನ ಮಕ್ಕಳಿಗೂ ನಾನು ಈ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳಲು ಆಶಿಸುತ್ತೇನೆ. ಈ ಒಂದು ಸಂದರ್ಭ ಒಂದು ನುಡಿಮುತ್ತುಗಳು ನನ್ನ ಪ್ರೀತಿಯ ಮಕ್ಕಳಿಗೋಸ್ಕರ. ಮಕ್ಕಳೇ, ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ಶಾಲೆಯನ್ನು ಓದ್ತಾ ಇದ್ದೀರಾ. ನಾನು ನೆನ್ಸ್ಕೊಳ್ತೀನಿ ನೀವು ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ. ಏಕೆಂದ್ರೆ ಈ ಮಳೆ ಗಾಳಿಯಲ್ಲೂ ಕೂಡ ನೀವು ನೆನ್ಕೊಂಡು ನೀವು ಬರ್ತೀರಾ ಶಾಲೆಗೆ, ಓದ್ತೀರಾ. ಹಾಗೂ ನಿಮ್ಮ ತಂದೆ ತಾಯಿಯವರು ಕೂಡ, ಶಿಕ್ಷಕರು ಕೂಡ ಕಷ್ಟಪಟ್ಟು ನಿಮಗೋಸ್ಕರ ಅವರ ಜೀವನವನ್ನು ತ್ಯಾಗ ಮಾಡ್ತಾರೆ. ಮೊದಲನೇದಾಗಿ ನಿಮ್ಮ ಪೇರೆಂಟ್ಸ್, ತಂದೆ ತಾಯಿಗಳು ಕೂಡ ಅವರು ಕಷ್ಟಪಟ್ಟು ಬೆಳಗಿಂದ ಸಂಜೆ ತನಕ ದುಡಿತಾರೆ. ಯಾರಿಗೋಸ್ಕರ? ತಮ್ಮ ಮಕ್ಕಳು ಉತ್ತಮವಾಗಿ ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಪಡೆದು ಅವರು ಒಂದು ಸಮಾಜದಲ್ಲಿ ಒಳ್ಳೆಯ ಪ್ರಜೆಗಳಾಗಿ ಬೆಳಿಬೇಕು ಅಂತ ಒಂದು ಉದ್ದೇಶದಿಂದ ಯಾರಿಗೂ ಸ್ವಾರ್ಥತೆ ಭಾವನೆ ಇರಲ್ಲ ಯಾವ ಶಿಕ್ಷಕ ಶಿಕ್ಷಕರಿಗೋಸ್ಕರ. ಎಲ್ಲರಿಗೂ ಅಸ್ವಾರ್ಥತೆಯಿಂದ ಅವರಲ್ಲಿ ಇರುವಂತಹ ಜ್ಞಾನವನ್ನು ಏನ್ ಮಾಡ್ತಾರೆ, ನಿಮಗೆ ತಿಳಿಯಪಡಿಸ್ತಾರೆ. ಅದೇ ತರ ಪೋಷಕರು ಕೂಡ ತಮ್ಮ ಮಕ್ಕಳು ಒಂದು ಒಳ್ಳೆಯ ರೀತಿಯಲ್ಲಿ ಬೆಳಿಬೇಕು ಅಂತ ಹೇಳಿ ಅವರು ಕೂಡ ದುಡಿದು ನಿಮ್ಮನ್ನು ಓದಿಸಲು ಶ್ರಮ ಪಡ್ತಾರೆ ಪ್ರತಿದಿನ. ಅದೇ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ, ನೀವು ಯೋಚನೆ ಮಾಡ್ಬೋದು ಮಕ್ಕಳಿಗೆ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದೀವಿ, ನಾವು ಪ್ರೈವೇಟ್ ಸ್ಕೂಲ್ ತರ ನಾವು ಸ್ಮಾರ್ಟ್ ಇಲ್ಲದೆ ಇರ್ಬೋದು, ಇಂಟೆಲಿಜೆಂಟ್ ಇಲ್ಲದೆ ಇರ್ಬೋದು, ಒಂದು ಉನ್ನತ ಸ್ಥಾನಕ್ಕೆ ಹೋಗಲು ನಮಗೆ ಅವಕಾಶ ಇಲ್ಲದೆ ಇರ್ಬೋದು ಅಂತ ಯೋಚನೆ ಮಾಡ್ತೀರಾ. ಆದ್ರೆ ನಾನು ಹೇಳ್ತೀನಿ ಈಗ, ನಿಮ್ಮ ನುಡಿಮುತ್ತುಗಳು ಇಲ್ಲಿದೆ. ವಿಶ್ವಾಸಕ್ಕಿಂತ ದೊಡ್ಡ ಸ್ನೇಹಿತರು ಯಾರು ಇಲ್ಲ ಅಂತ ನಾನು ಓದುವಾಗ ಅದೊಂದು ನನಗೊಂದು ಇನ್ಸ್ಪಿರೇಷನ್ ಆಯ್ತು. ಆ ಇನ್ಸ್ಪಿರೇಷನ್ ಮೂಲಕ ನಿಮಗೆ ಹೇಳ್ಬೇಕು ಅಂತಂದ್ರೆ, ನಿಮಗೆ ಒಂದು ನಿಮ್ಮಲ್ಲೇ ಈ ಒಂದು ವಿಶ್ವಾಸ ಬೆಳಿಬೇಕು. ನಾನು ಕೂಡ ಇದೊಂದು ಗೌರ್ಮೆಂಟ್ ಸ್ಕೂಲ್ ಆದ್ರೂ ಕೂಡ ನಾನೊಂದು ಸಾಧನೆ ಮಾಡುತ್ತೇನೆ, ನಾನು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಪ್ರಜೆಯಾಗಿ ಬೆಳೆಯುತ್ತೇನೆ. ಮತ್ತೇನು, ನಾವು ವಿದ್ಯೆಯನ್ನು ಕಲಿಯುವುದು ನಮಗೋಸ್ಕರ ಅಲ್ಲ, ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ. ಇದೊಂದು ಮಾತನ್ನು ಕರೆಕ್ಟಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ನಾವು ಓದುವುದು ನಮ್ಮ ಬೇರೆಯವರಿಗೆ ಹೆಲ್ಪ್ ಆಗ್ಲಿ ಅಂತ. ಈಗ ನಾನ್ ನೋಡಿ, ನಾನು ಇಲ್ಲಿ ಓದಿದ್ದೇನೆ, ಈ ಶಾಲೆಯಲ್ಲಿ ಬೆಳೆದಿದ್ದೇನೆ, ಎತ್ತರ ಮಟ್ಟಕ್ಕೆ ದೇವರು ನನ್ನನ್ನು ಬೆಳೆಸಿದ್ದಾರೆ. ಅದೇ ರೀತಿ ನೀವು ಕೂಡ ಓದಿ ವಿದ್ಯಾವಂತರಾಗಿ ಅದನ್ನು ನಿಮ್ಮಲ್ಲೇ ಇಟ್ಕೊಳ್ಳಿಕ್ಕಲ್ಲ, ಅದನ್ನೇನ್ ಮಾಡ್ಲಿಕ್ಕೆ ಬೇರೆಯವರಿಗೆ ಅದನ್ನು ಅಳವಡಿಸಿಕೊಳ್ಳಿಕ್ಕೆ ನೀವು ಹೆಲ್ಪ್ ಆಗ್ಬೇಕು, ನೀವೊಂದು ಸಾಧನೆ ಆಗ್ಬೇಕು. ಅರ್ಥ ಆಯ್ತಾ ಎಲ್ರಿಗೂನು? ಎಲ್ರಿಗೂ ಅರ್ಥ ಆಯ್ತಾ? ಸೊ ನೀವು ಯೋಚನೆ ಮಾಡ್ಲಿಕ್ಕಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತೀವಿ, ನಮ್ಗೆ ಏನು ಸಾಧನೆ ಮಾಡ್ಲಿಕ್ಕಾಗಲ್ಲ, ಪ್ರಪಂಚದಲ್ಲಿ ದೊಡ್ಡದಾಗಿ ಬೆಳಿಲಿಕ್ಕಾಗಲ್ಲ ಅಂತ ಏನು ಯೋಚನೆ ಮಾಡ. ಎಲ್ಲರಿಗೂ ಆತ್ಮವಿಶ್ವಾಸ ಒಂದಿದ್ರೆ ನೀವೇನ್ ಮಾಡ್ಬೋದು, ಏನನ್ನ ಬೇಕಾದ್ರೆ ಸಾಧಿಸ್ಬೋದು. ಸೊ ಎಲ್ರಿಗೂ ಏನಿರ್ಬೇಕು, ಧೈರ್ಯ ಇರ್ಬೇಕು, ಆತ್ಮವಿಶ್ವಾಸ ಇರ್ಬೇಕು, ನಂಬಿಕೆ ಇರ್ಬೇಕು, ಮತ್ತೆ ಸಾಧನೆ ಮಾಡ್ತೀನಿ ಅಂತ ಒಂದು ಗುರಿ ಇರ್ಬೇಕು. ಅಷ್ಟಿದ್ರೆ ಮಾತ್ರ ಸಾಕಾ? ಇಲ್ಲ, ಏನಿರ್ಬೇಕು ಅದ್ರ ಜೊತೆಗೆ ನಿಮ್ಮ ವರ್ಕ್ ಹಾರ್ಡ್, ಏನ್ ಮಾಡ್ಬೇಕು, ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ಓದ್ಬೇಕು. ಅವಾಗ ಮಾತ್ರ ಅದು ಪ್ರತಿಫಲವನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇಷ್ಟು ಒಂದು ಮಾತನಾಡಲು ಅವಕಾಶ ಕೊಟ್ಟಂತಹ ಈ ಒಂದು ಸಮಯಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you very much.
ಕೊಡಿ ಮಕ್ಕಳಿಂದ ಅದನ್ನು ಕೊಡಿ ಮೇಡಮ್ ಅವ್ರ ಕೈಗೆ ಕೊಟ್ರಾ? ಹಾಂ, ಹಿಡ್ಕೊಳ್ಳಿ ಒಂದು ನಿಮಿಷ. ಇಲ್ಲಿ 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 ಅಡ್ಡ ಬರಬೇಡಿ ವೀಡಿಯೋಗೆ. ಇಲ್ಲಿ ಇಲ್ಲಿ ಒಂಚೂರು ಅಡ್ಡ ಬರಬೇಡಿ.